ಇಲ್ಲ ಸರ್, ಇಲ್ಲ ಸರ್, ಪೊಲೀಸ್ ಇಲ್ಲ ಸರ್.
ಇವಾಗ ನೀವೇ ಹೇಳಿದ್ರಲ್ಲ ಸರ್, ಜೀಪಲ್ಲಿ ಹತ್ಸ್ಕೊಂಡು ಹೋಗ್ತೀವಿ.
ಸರ್, ಇಲ್ಲ ಸರ್, ನೋಡಿ ಸರ್.
ಇದೆಯಾ?
ಅಲ್ಲ ಸರ್,
ಅಲ್ಲ ಸರ್, 4 ದಿನದಿಂದ ತಾಲೂಕ ಏನೇನ್ ಪ್ರೆಸ್ ಮೀಟ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ ಗೊತ್ತಾಗ್ತಾ ಇದೆ. ನೀವು ಅಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ರು ನೀವು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಇನ್ನೇನ್ ಸರ್ ಮಾಡ್ತೀರಾ? ಇನ್ನೇನ್ ಸರ್ ಮಾಡ್ತೀರಿ ಸರ್?
ಪ್ರಕಾರ ಏನಿದೆ ಕಾನೂನು ಪ್ರಕಾರ ಮಾಡ್ತೀನಿ.
ಮಾಡಿ. ಈಗ ಇಷ್ಟೆಲ್ಲ ನೀವು ಸಿಕ್ಕಿದಾಗ ನೀವು ಫೋನ್ ಬರ್ತಾನೆ, ನೀವು ಸುಮ್ಮನೆ.
ನೀವು ಕಂಪ್ಲೇಂಟ್ ಕೊಡಿ, ಗಾಡಿ
ಒಂದ್ ನಿಮಿಷ, ರೆಡ್.
ಏ, ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಹಾಂ, ಇದೇನಾ ನೀನು ಮಾಡೋದು ಊರಲ್ಲಿ?
ನಾನೇನ್ ಮಾಡ್ತಾ ಇದ್ದೀನಿ?
ಇದೇನಾ ಏನು ಮಾಡಿರೋದು ನೀನು? ಏಯ್, ಏನು ಮಾಡಿದ್ ನೀನು? ಏನು ಪೋಸ್ಟರ್ಗಳು ತಂದು ಊರಲ್ಲೆಲ್ಲ ಮೆತ್ತಾ ಇರೋದು ನೀನು? ಏನೋ ನೀನು? ಏಯ್, ಬಸ್ಸಲ್ಲಿಂದ ನೀನು ನಿಲ್ಸಿರ್ ನೋಡ್ಲಿಲ್ಲ. ಏಯ್ ಏಯ್, ಕಾರಲ್ಲಿ ನೀನು ಇಟ್ಕೊಂಡಿಲ್ಲ ನಾ. ಏಯ್.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಫೋಟೋವುಳ್ಳ ಪೋಸ್ಟರ್ಗಳ ಮೇಲೆ ಸುಧಾಕರ್ ಅವರ ಬಗ್ಗೆ ಕೆಟ್ಟದಾಗಿ ಮುದ್ರಿಸಿ ಅದನ್ನ Chikkaballapur ನಗರದಾದ್ಯಂತ ಅಂಟಿಸಲು ರಾತ್ರೋರಾತ್ರಿ ಪೋಸ್ಟರ್ ಬಂಡಲ್ಗಳನ್ನು ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿಗರು KA 53 MJ 2324 ವಾಹನದಲ್ಲಿ ತಂದಿದ್ದು, ಪೋಸ್ಟರ್ ಬಂಡಲ್ಗಳ ಸಮೇತ ರೆಡ್ ಹ್ಯಾಂಡ್ ಆಗಿ ಹಿಡಿದ ಸಂಸದ ಸುಧಾಕರ್ ಅವರ ಆಪ್ತ ನಗರಸಭಾ ಅಧ್ಯಕ್ಷ ಗಜೇಂದ್ರ ಹಾಗೂ ಮುನಿರಾಜು ಎಂಬುವವರು ಪ್ರಶ್ನಿಸಿದ್ದು, ಪೊಲೀಸರಿಗೆ ಮತ್ತು ಮಾಧ್ಯಮದವರಿಗೂ ಮಾಹಿತಿಯನ್ನು ನೀಡಿದ್ದು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಹಾಕಿಕೊಂಡಿರುವ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಬೇಕೆಂದು ಒತ್ತಾಯಿಸಿದರು.
ಇಲ್ಲ ಸರ್, ಪೊಲೀಸ್ ಇಲ್ಲ ಸರ್.
ಇವಾಗ ನೀವೇ ಹೇಳಿದ್ರಲ್ಲ ಸರ್, ಜೀಪಲ್ಲಿ ಹತ್ಸ್ಕೊಂಡು ಹೋಗ್ತೀವಿ.
ಸರ್, ಇಲ್ಲ ಸರ್, ನೋಡಿ ಸರ್.
ಇದೆಯಾ?
ಅಲ್ಲ ಸರ್,
ಕಾರಲ್ಲಿ ಅಲ್ಲಿ ಪೊಲೀಸರು ನಾನೇ ಗಾಡಿ ಹತ್ತೀನಿ.
ನೀವೇ
ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸ್ಟೇಷನ್ ಕರ್ಕೊಂಡು ಹೋಗ್ತಾನೆ.
ಅಲ್ಲಿಗೆ ನೀವೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್? ಕಾರಲ್ಲಿ ಹೆಂಗ್ ಬಿಡ್ತಾ ಇದ್ದೀರಾ ಸರ್?
ಸ್ಟೇಷನ್ ಕರ್ಕೊಂಡು ಹೋಗ್ತಾನೆ.
ಸರ್, ಎಲ್ಲ ವಿಡಿಯೋ ಇದೆ, ಸಿಕ್ಕಿದ್ದಾರೆ. ಸರ್, ಕರ್ಕೊಳ್ಳಿ. ಜೀಪಲ್ಲಿ ಕರ್ಕೊಳ್ಳಿ. ಅಚ್ಚ ಎಲ್ಲ.
ನನ್ನ ಮೇಲೆ ಆರೋಪ ಮಾಡ್ತಾ ಇರ್ಬೋದು.
ಅಲ್ಲ ಗುರು,
ಬೇಡ.
ಅಲ್ಲ ಸರ್,
ಗಲಾಟೆ
ಸರ್, ಈಗ
ನೀವೇ ಅವ್ರನ್ನ ಮಾತಾಡಿದ್ರೆ
ಸೌಂಡ್ ಮಾಡಬೇಡ ಅಂತ ಹೇಳಿದ್ದೀನಿ.
ಹಂಗೆಲ್ಲ ಯಾರು ಮಾತಾಡ್ಬೇಡಿ.
ಕಾನೂನು ಮಾತ್ರ ಅಷ್ಟೇ.
ಸರ್, ಈಗ ಕೇಸ್ ಒಂದ್ ನಿಮಿಷ ಸರ್, ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದೆ ಅಲ್ವಾ ಸರ್? ಈಗ ಏನಿದೆ ನೀವು ಕಾನೂನು ಕ್ರಮ ತಗೊಳ್ಳಿ ಸರ್.
ಪ್ರಕಾರ ಇದ್ ಮಾಡಿ, ಆಮೇಲೆ ಕಂಪ್ಲೇಂಟ್ ಇನ್ನೊಂದು ಇದೆಲ್ಲನು.
ಈಗ ಯಾರು ಇದ್ ಮಾಡ್ತಾರೋ ತೆಗೀರಿ ಸರ್. ಈ ಕಂಪ್ಲೇಂಟ್ ಮಾಡೋಣ, ಸ್ಟೇಷನ್ ಹತ್ರ ಎತ್ಕೊಳ್ಳಿ ಸರ್.
ಗಾಡಿ ಕೀ ತರಿಸ್ತಾ ಇದೀನಿ, ಗಾಡಿ ಹೋಗ್ತಾ ಇದೀನಿ.
ಸ್ಟೇಷನ್ ಹತ್ರ ಬೇಡ ಇರಯ್ಯ, ಇನ್ಕ್ಲೂಡಿಂಗ್ ಅವ್ರು ಸೇರ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಕಂಪ್ಲೇಂಟ್ ಕೊಡ್ತಿರ್ತಾನೆ, ನೀವು ಇದ್ದಿದ್ದರ ಹೆಸರೇ ಕೊಡ್ತಿರ್ತಾನೆ, ಆಯ್ತಾನೆ?
ಕೊಡ್ತೀವಿ ಸರ್. ಹ್ಞೂ ಸರ್, ಹ್ಞೂ ಸರ್.
ನಾನ್ ಮಾಡಲ್ಲ ಅಂತ ಏನಾದ್ರು ಹೇಳಿದಿನ?
ಸರ್, ಒಂದು ನಿಮಿಷ
ಇಲ್ಲ, ಅದಕ್ಕೆ ಸರ್
ಮತ್ತೆ ಏನಾಗಿದೆ?
ಸರ್, ನಮಗಲ್ಲ, ನಿಮ್ಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದಾಗ ಫಸ್ಟ್ ನೀವು ಮಾಡ್ಬೇಕಾಗಿರೋದು, ಆಮೇಲೆ ಕಂಪ್ಲೇಂಟ್ ಇನ್ನೊಂದು ಎಲ್ಲನೂ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅರ್ಥ ಆಯ್ತಾ? ನೀವು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ ಅಲ್ಲ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಲ್ಲ ತಾನೆ?
ನಿಮ್ಗೆ ಆಯ್ತು, ಆಯ್ತು, ನಾನ್ ಮಾಡ್ತೀನಿ.
ಕಾರಿನಲ್ಲಿ ಸಾಗಿಸುತ್ತಿದ್ದ ಬಂಡಲ್ ಸಮೇತ ಹಿಡಿದ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮತ್ತು ತಂಡ, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಹಮೀಂ, ಪ್ರದೀಪ್ ಈಶ್ವರ್ ಬೆಂಬಲಿಗ ವಿನಯ್ ಬಂಗಾರಿ ಎನ್ನುವವರನ್ನ ಮಾಲು ಸಮೇತ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ರು. ರಾತ್ರಿ ಸುಮಾರು 11:30ರ ವೇಳೆಗೆ Chikkaballapur ಜಿಲ್ಲಾ ಗ್ರಂಥಾಲಯದ ಮುಂದೆ ನಡೆದಿದ್ದು, ಬೆಂಗಳೂರಿನಿಂದ ಪಾರ್ಸೆಲ್ ತರಿಸಿ ನಗರದಲ್ಲೆಲ್ಲ ಅಂಟಿಸಿ ಅಪಪ್ರಚಾರ ಮಾಡಲು ಪ್ಲಾನ್ ಮಾಡಿದ್ದರು ಎನ್ನಲಾಗಿದೆ.
ಏನು ಒಂದು ಲೈಬ್ರರಿ ಮುಂಭಾಗದಲ್ಲಿ ನಮ್ಮ ನಾಯಕರ ವಿರುದ್ಧ ಒಂದು ಪೋಸ್ಟರನ್ನು ರೆಡಿ ಮಾಡಿಸ್ಕೊಂಡು MLA ಬೆಂಬಲಿಗರು ಬಂಗಾರಿ ಅಂತ, ವಿನಯ್ ಬಂಗಾರಿ ಅಂತ, ಅಮೀಮ್ ಅಂತ ಕಾಂಗ್ರೆಸ್ ಉಪಾಧ್ಯಕ್ಷ ಅಂತೆ, ಮತ್ತು ಇನ್ನೊಬ್ಬರು ಪ್ರಾಧಿಕಾರ ಸದಸ್ಯ ಅಂತೆ, ಇನ್ನೊಬ್ಬ ಸುಧಾಕರ್ ಅಂತ ಹೇಳ್ಬಿಟ್ಟು ಇವ್ರು ಮೂವರು ಪೋಸ್ಟರ್ ಹಂಚಿಕೆ ಮಾಡಿ ಎಲ್ಲ ಮೆತ್ಲಿಕ್ಕೆ ಮತ್ತು ಬೇರೆ ಬೇರೆ ಕಡೆ ಹಂಚಿಕೆ ಮಾಡೋದಕ್ಕೆ ಹೊರಟಿದ್ದಾರೆ. ಆವಾಗ ನಮ್ಮ ಸದಸ್ಯರು ಅಲ್ಲಿ ಸ್ಥಳಕ್ಕೆ ಭೇಟಿಗೆ ಕೊಟ್ಟಾಗ ಅವ್ರಿಗೆ ಒಂದು ಜಾತಿ ನಿಂದನೆ ಮಾಡಿದ್ದಾರೆ. ಅವರು ವಿರುದ್ಧ ಅವಹೇಳನಕಾರಿ ಮಾತುಗಳು ಬೈದಿದ್ದಾರೆ. ಆ ಕೂಡಲೇ ನಮಗೆ ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ಕೊಟ್ಟು ನಾವು ಸುಮಾರು ಜನ ಸ್ಥಳಕ್ಕೆ ಕೊಟ್ಟಾಗ ನಮ್ಮೇಲೆ ಅವರು ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ ಈ ಕಾಂಗ್ರೆಸ್ ಬೆಂಬಲಿಗರೆಲ್ಲ. ಇವತ್ತು ಪೊಲೀಸ್ನವ್ರಿಗೆ ಹಂಗೆ ದೂರು ಕೊಟ್ಟಿದ್ದಾರೆ, ಕರ್ಕೊಂಬಂದು ಅವ್ರ ಗಾಡಿ ಸೀಸ್ ಮಾಡಿದ್ದಾರೆ, ಪೋಸ್ಟರ್ಸ್ ಇದೆ, ಅವ್ರ ಗಾಡಿಯಲ್ಲಿ ಡ್ರಿಂಕ್ಸ್ ಇದೆ, ಮತ್ತು ಅವ್ನು ಕರ್ಕೊಂಬಂದು ಒಳಗಡೆ ಕುಣಿಸಿದ್ದಾರೆ. ಇವತ್ತು ನಾವು ಕೇಸು ಮಾಡಿರಿ ಅಂದರೆ ಅವರು ಕಂಪ್ಲೇಂಟ್ ತೆಗೆದುಕೊಂಡಿದ್ದಾರೆ, ಇದುವರೆಗೂ FIR ಮಾಡಿಲ್ಲ. ಅದಕ್ಕೋಸ್ಕರ ನಾವು ಒತ್ತಡ ಮಾಡ್ತೀವಿ. ಇವತ್ತೇನಾದ್ರು ಕೇಸ್ ಮಾಡಲಿಲ್ಲ ಅಂದರೆ ನಾಳೆ ಎಲ್ಲರೂ ಸೇರಿ ನಾವು SP ಕಚೇರಿ ಮುಂಭಾಗ ನಾವು ಧರಣಿ ಮಾಡಬೇಕಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಸಮಯ ಕೇಳಿದ್ದಾರೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ಈ ಥರ ಏನು Chikkaballapur ದಲ್ಲಿ ಏನೇನು ಒಂದು ಗಲಭೆಗಳು ಸೃಷ್ಟಿ ಮಾಡ್ತಾ ಇದ್ದಾರೆ, ಎಲ್ಲ ಕಾಂಗ್ರೆಸ್ ಅವರಿಂದನೇ ಇದೆ ಗಲಭೆಗಳಾಗ್ತಾ ಇರೋದು ಇವತ್ತು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸ್ಥಳಕ್ಕೆ ನಗರ ಠಾಣೆ ಪೊಲೀಸ್ ಪಿಎಸ್ಐ, ಸಿಪಿಐ ಹಾಗೂ ಡಿವೈಎಸ್ಪಿ ಬಂದು ವಿಚಾರಣೆ ನಡೆಸಿದ್ರು. ಸುಧಾಕರ್ ಫೋಟೋ ಸಮೇತ ಮಾನಹಾನಿ ಮಾಡಲು ಮುಂದಾಗಿದ್ದ 4 ಜನರ ಮೇಲೆ ದೂರು ದಾಖಲಿಸುವಂತೆ ಒತ್ತಾಯಿಸಿ ನಗರ ಪೊಲೀಸ್ ಠಾಣೆಗೆ ಕರೆದೊಯ್ದು ರಾತ್ರಿಯೆಲ್ಲ ನ್ಯಾಯ ಪಂಚಾಯಿತಿ ಗಲಾಟೆ ಮಾಡಿದ್ರೂ ಎಫ್ಐಆರ್ ದಾಖಲಿಸಿಲ್ಲ.
ಈಗ ಬಾಬು ಅನ್ನೋರು ಡೆತ್ ನೋಟ್ ಬರೆದು ಸತ್ತಾಗ ನಮ್ಮ ನಾಯಕರನ್ನು ವಿನಾಕಾರಣವಾಗಿ A1 ಮಾಡಿ ಕೇಸನ್ನು ಮಾಡಿರ್ತಕ್ಕಂಥದ್ದು. ಅದು ನಡೀತಾ ಇರಬೇಕಾಗಿದ್ರೆ ಈಗ ನಗರದ ಒಂದು 4-5 ಜನ ಸೇರಿಕೊಂಡು ನಮ್ಮ ನಾಯಕರದ ಒಂದು ಬ್ಯಾನರ್ಸ್ ಮಾಡಿ ದಲಿತ ಸಮುದಾಯದಿಂದ 40 ಲಕ್ಷ ತೆಗೆದುಕೊಂಡಿದ್ದಾರೆ ಅಂತ ಅವ್ರ ಫೋಟೋ ಹಾಕಿ ಅವ್ರದ್ದು ಇಂಟು ಮಾರ್ಕ್ ಹಾಕಿ ಟೌನ್ನಾಗ ಹಂಚೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಮುನ್ರಾಜ್ ಅವರು ಊಟ ಮಾಡಿ ಚೆನ್ನೈ ಪಾರ್ಕ್ ಹತ್ರ ವಾಕ್ ಮಾಡಬೇಕಾಗಿದ್ರೆ ನೋಡಿ ಕೇಳಿದಾಗ ಅವರನ್ನು ಹೀನಾಯಿಕವಾಗಿ ಬೈದು ಪ್ರಾಣ ಬೆದರಿಕೆಯನ್ನು ಹಾಕಿದ್ದಾರೆ. ಇದು ಗೊತ್ತಾಗಿ ಅವರು ಸ್ಟೇಷನ್ಗೆ ಬಂದು ಇವತ್ತು ಕಂಪ್ಲೇಂಟನ್ನು ನಮ್ಮ ಮುಖಂಡರೆಲ್ಲ ಸೇರಿ ನಾವು ಜೊತೆಗೆ ಬಂದು ಕಂಪ್ಲೇಂಟ್ ಕೊಡಬೇಕಾಗಿದ್ರೆ ಇವತ್ತು ಹೇಳಿದ್ದಾರೆ ನಮ್ಮ DYSP ಅವರು ಸರ್ಕಲ್ ಇನ್ಸ್ಪೆಕ್ಟರ್ಗ ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಕೇಸ್ ಮಾಡದೆ ಈಗ ರಾಜಕಾರಣ ಒತ್ತಡಕ್ಕೆ ಮಣಿದು ಕೇಸ್ ಮಾಡದೇ ಇದ್ದರೆ ಬೆಳಗ್ಗೆ ನಾವು ಸುಮಾರು ಒಂದು 2-3 ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಇವತ್ತು Chikkaballapur ಶಾಂತಿ ರೀತಿಯಿಂದ ಹೋಗ್ತಾ ಇದೆ. ನಾವು 10 ವರ್ಷ ರಾಜಕಾರಣ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಒಬ್ಬರ ಮ್ಯಾಗ ಕೇಸ್ ಹಾಕ್ಸೋದು, ಅರೆಸ್ಟ್ ಮಾಡಿಸೋದು ಈ ರೀತಿ ಯಾವತ್ತೂ ಮಾಡಿಲ್ಲ. ರಾಜಕಾರಣ ಮಾಡಿ ಇನ್ನೂ ಕಾರಣವಾಗಿ ಒಬ್ಬರನ್ನ ನಿಂದನೆ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥದ್ದು ನಾವು ಹೇಳಿದ್ದೀವಿ. ನಾವು ಇದುವರೆಗೂ
ನಾವು 10:30ರಲ್ಲಿ ಮನೇಲಿ ಊಟ ಮಾಡಿಕೊಂಡು ಚೆನ್ನೈ ಪಾರ್ಕ್ ಹತ್ರ ವಾಕಿಂಗ್ ಹೋಗಿದ್ವಿ. ಆ ವಾಕಿಂಗ್ ಹೋಗೋ ಸಮಯದಲ್ಲಿ ಬಂಗಾರಿ ಮತ್ತು ಅಮೀಮ್ ಎಲ್ಲ ಇದ್ದರು ಅಲ್ಲಿ. ಎಲ್ಲಿ ಲೈಬ್ರರಿ ಮುಂದೆ. ಅಲ್ಲಿ ಬಸ್ ಬಂತು, ಅಶ್ವಮೇಧ ಬಸ್ಸು, ಗೌರ್ಮೆಂಟ್ ಬಸ್ ಬಂತು. ಅದರಲ್ಲಿ ನಮ್ಮ ಸಾಹೇಬ್ರದ್ದು ಲಿಥಿಯೋಸು ಪೋಸ್ಟರ್ಸ್ ಎಲ್ಲ ಇಳಿಸಿದ್ರು ಕಾರ್ಗೆ. ಏನ್ರೋ ಇದು ನಮ್ಮ ಸಾಹೇಬ್ರದ್ದೆಲ್ಲ ಇಂಟು ಮಾರ್ಕಕ್ಕೆ 40 ಲಕ್ಷ ಲಂಚ ತಗೊಂಡು ಹಿಂಗೆ ಮಾಡಿದ್ದೀರ ಅಂತ ಕೇಳಿದ್ದಕ್ಕೆ, ಏಯ್ ಇವಾಗ ತಿಕಾ ಮುಚ್ಕೊಂಡಿಲ್ಲ ಅಂದ್ಬಿಟ್ಟು ಜಾತಿ ನಿಂದನಾಗಿ ಮಾತಾಡಿ ಅವಾಚ್ಯ ಶಬ್ದಗಳಿಂದ ಬೈದು ನನ್ನ ಮತ್ತು ಅವಮಾನಿಸಿದ್ದಾರೆ ನನ್ನ. ಮತ್ತು ಅವ್ರು ಹೇಳ್ತಾರೆ, ಏಯ್ ఏం చేసుకుంటా చేసుకో పోండ్లే మీరు MLA ఉండాడు ಅಂತ చేస్తాడు ಅಂದ್ಬಿಟ್ಟು ಅವರು ಹೇಳಿದ್ದಾರೆ. ನನ್ನನ್ನು ಜಾತಿ ನಿಂದನೆ ಮಾಡಿ ಎಲ್ಲ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅವರು.
ಈ ವೇಳೆ ಮರಳುಕುಂಟೆ ಕೃಷ್ಣಮೂರ್ತಿ, ಗಜೇಂದ್ರ, ಸಂತೋಷ್, ಗಿರೀಶ್ ಗೆರಿಗರೆಡ್ಡಿ, ಮೊಬೈಲ್ ಬಾಬು, ಮಂಜುನಾಥಾಚಾರಿ, ಅನು ಆನಂದ್, ಸುಬ್ರಹ್ಮಣ್ಯಾಚಾರಿ, ಮುನಿರಾಜು ಸೇರಿದಂತೆ ಸುಧಾಕರ್ ಬೆಂಬಲಿಗರ ತಂಡ ನಗರ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದ್ರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.